ನಮಸ್ಕಾರ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಗುಲಾಬಿ ಗಿಡದಲ್ಲಿ leaf curl disease ಅಥವಾ ಎಲೆಗಳು ಕರ್ಲ್ ಆಗ್ತಾ ಇದ್ದರೆ, ಎಲೆಗಳು ಒಣಗ್ತಾ ಇದ್ದರೆ ಹಾಗೂ ಎಲೆಗಳಲ್ಲಿ ಶೈನಿಂಗ್ ಇಲ್ಲ, ಇದಕ್ಕೆ ಏನು ಕಾರಣ, ಇದನ್ನು ಯಾವ ರೀತಿ ನಾವು ನಿವಾರಿಸ್ಕೊಳ್ಬೋದು, ಗಿಡಗಳಲ್ಲಿ ದೊಡ್ಡ ಸೈಜ್ನಲ್ಲಿ ಫ್ಲವರ್ಸನ್ನು ಯಾವ ರೀತಿ ನಾವು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡ ಒಂದು ಹೆವಿ ಫೀಡರ್ ಆಗಿರೋದ್ರ ಜೊತೆಗೆ ಒಂದು ಸೆನ್ಸಿಟಿವ್ ಪ್ಲಾಂಟ್ ಕೂಡ ಒಂದು. ಯಾಕಂತಂದರೆ ಇದು ತುಂಬ ಸೂಕ್ಷ್ಮವಾದಂತಹ ಗಿಡ. ಇದರಲ್ಲಿ ಎಷ್ಟು ಫ್ಲವರ್ಸ್ ಬರುತ್ತೋ ಅಷ್ಟು ಡಿ ಅಷ್ಟೇ ಡಿಸೀಸಸ್ ಕೂಡ ಇದರಲ್ಲಿ ಬರ್ತಾನೆ ಇರುತ್ತೆ. ಇದನ್ನು ನಾವು ತುಂಬ ಕೇರ್ ಮಾಡಿದಾಗ ಇದರ ಇದರಲ್ಲಿ ಒಳ್ಳೆಯ ರೀತಿಯ ಫರ್ಟಿಲೈಸರ್ ನಾವು ಕೊಡ್ತಾ ಹೋದರೆ ಇದರಲ್ಲಿ ತುಂಬ ಚೆನ್ನಾಗಿ ನಾವು ಫ್ಲವರ್ಸನ್ನು ತೊಗೊಳ್ಬೋದು. ಇದನ್ನು ಹೂವಿನ ರಾಜ ಕೂಡ ಅಂತ ಕರೀತಾರೆ. ಯಾಕಂತಂದರೆ ಇದರ ಹೂವು ಅಷ್ಟು ಸುಂದರವಾಗಿದ್ದು ಅಷ್ಟೇ ಕಲರ್ಸ್, ವೆರೈಟೀಸ್ ಆಫ್ ಕಲರ್ಸ್ ಕೂಡ ಇದರಲ್ಲಿ ನಮಗೆ ಸಿಗುತ್ತೆ. ಹಾಗಾಗಿರೋದ್ರಿಂದ ಇದರಲ್ಲಿ ಅಷ್ಟೇ ಅನಾರೋಗ್ಯ ಕೂಡ ಬಂದು ಸೇರಿಕೊಂಡಿರುತ್ತೆ. ಹಾಗಾಗಿ ಅದರಲ್ಲಿ ಒಂದು ಯಾವುದು ಅಂತಂದರೆ leaf curl disease ಅಥವಾ ಲೀಫ್ ಮೋಲ್ಡ್ ಡಿಸೀಸ್ ಅಂತ ಕೂಡ ಕರೀತಾರೆ. ನೋಡಿ, ಈ ರೀತಿ ಇದರಲ್ಲಿ ಎಲೆಗಳು ಈ ರೀತಿ ಶ್ರಿಂಕ್ ಆಗ್ತಾ ಹೋಗುತ್ತೆ. ಇದಕ್ಕೆ ಏನು ಕಾರಣ ಅಂತಂದರೆ ನಮ್ಮ ಗಿಡದಲ್ಲಿ ಎಲೆಗಳು ತುಂಬಾ ಹಳದಿ ಆಗ್ತಾ ಇದ್ದರೆ, ತುಂಬ ಇದರಲ್ಲಿ aphids, mealybugs, spider mites, why powdery mildew ಅಂತ ಕೂಡ ಕರೀತಾರೆ. ಒಂದು ರೀತಿ ಪೌಡ್ರ್ ಫಾರ್ಮ್ನಲ್ಲಿ ಎಲೆಗಳ ಹಿಂಭಾಗದಲ್ಲಿ ಇವು ಬಂದು ಕೂತ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಎಲೆಗಳ ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ರೀತಿ ಬೂದಿ ಏನಿರುತ್ತಲ್ಲ ಆ ರೀತಿ ಕಲರಲ್ಲಿ ಕೂಡ ಇದರಲ್ಲಿ ಎಲೆಗಳ ಹಿಂದ್ಗಡೆ ನಮಗೆ ಫಂಗಸ್ ನೋಡೋದಕ್ಕೆ ಸಿಗುತ್ತೆ. ಇದೇನು ಪೌಡ್ರಿ ಮಿಲ್ಡ್ಯೂ ಅಥವಾ ಈ ರೀತಿ ಪೌಡ್ರ್ ಫಾರ್ಮ್ನಲ್ಲಿ ಅಥವಾ ಸಣ್ಣ ಸಣ್ಣ ಕಣ್ಣಿಗೆ ಕಾಣಲಾರ್ದಂಥ ಕೆಲವೊಂದು ಕೀಟಗಳು ಎಲೆಗಳ ಹಿಂಬದಿಯಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಇವೇನು ಮಾಡುತ್ತೆ, ಈ ರೀತಿ ತುಂಬ ನಾಜೂಕಾಗಿರುವಂಥ ನ್ಯೂ ಗ್ರೋತ್ ಏನಿರುತ್ತೆ, ತುಂಬ ನಾಜೂಕಾಗಿರುವಂಥ ನ್ಯೂ ಶೂಟ್ಸ್ ಏನಿರುತ್ತೆ, ಚಿಗುರು ಅಥವಾ ಮೊಗ್ಗುಗಳು ಈ ರೀತಿ ರೆಡಿ ಆಗ್ತಾ ಇರುತ್ತಲ್ಲ, ಅಲ್ಲಿ ತುಂಬ ಇದು ಬಂದು ಅಟ್ಯಾಕ್ ಮಾಡುತ್ತೆ. ನೋಡ್ತಾ ಇರ್ಬೋದು. ಆದರೆ ನನ್ನ ಗಿಡಗಳಲ್ಲಿ ಯಾವುದೇ ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಪ್ರಾಬ್ಲಮ್ ಇಲ್ಲ. ಯಾಕಂತಂದರೆ ನಾನು ಗಿಡಗಳನ್ನು ತುಂಬ ಚೆನ್ನಾಗಿ ಕೇರ್ ಮಾಡೋದ್ರ ಜೊತೆಗೆ ವಾರದಲ್ಲಿ ಮೂರು ಮಿನಿಮಮ್ ಮೂರು ಸರ್ತಿ ಅಥವಾ ಇಲ್ಲ ಅಂತಂದರೂ ಎರಡು ವಾರದಲ್ಲಿ ಎರಡು ಸರಿ ನಾನು ಏನು ಮಾಡ್ತೀನಿ, Neem oil spray ಮಾ ಆಗಿರ್ಬೋದು, ಅಥವಾ ನಾನು ಲಾಸ್ಟ್ ವೀಡಿಯೋನಲ್ಲಿ ಆರ್ಗ್ಯಾನಿಕ್ ವೇ ಒಳಗಡೆ ನಿಮಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಅದರಿಂದ ಲಿಕ್ವಿಡ್ ಫಾರ್ಮ್ನಲ್ಲಿ ಕೂಡ ನಾನು ತೆಗೆದುಕೊಂಡ್ಬಿಟ್ಟು ಅದನ್ನು ಸ್ಪ್ರೇ ಮಾಡ್ತಾ ಇರ್ತೀನಿ. ಜೊತೆಗೆ ಇನ್ನೊಂದು ಏನು ಅಂತಂದರೆ ಎಲೋವೆರಾ ಜೆಲ್ಲನ್ನು ಕೂಡ ಸ್ಪ್ರೇ ಮಾಡ್ತಾ ಇರ್ತೀನಿ. ಈ ರೀತಿ ನಾವು ಆರ್ಗ್ಯಾನಿಕ್ ಆಗಿ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಫಂಗಸ್ ಅಟ್ಯಾಕ್ ಆಗೋದನ್ನು ತಡೆಗಟ್ಬೋದು. ನೋಡಿ, ಈ ರೀತಿ ಎಲೆಗಳು ಹಳದಿಯಾಗಿ ಅದರಲ್ಲಿ ಬೀಳೋದ್ರಿಂದ ಕೂಡ ಗಿಡ ತುಂಬ ನಾಶ ಆಗುತ್ತೆ. ಯಾಕಂತಂದರೆ ಈ ಎಲೆಗಳ ಹಿಂಬದಿಯಲ್ಲಿ ಕೀಟಗಳು ಇರೋದ್ರಿಂದ ಇವು ಮಣ್ಣಿನ ಒಳಗಡೆ ಬಿದ್ದು ಮತ್ತೆ ಅವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳಿಗೆ ಹಾನಿಯನ್ನು ಒಳ ಒದಗಿಸುತ್ತೆ. ಯಾಕಂತಂದರೆ ಇವು ಅವೇ ಅದೇ ಪಾಟ್ನಲ್ಲಿ ಬಿದ್ದು ಮತ್ತೆ ಅವು ಹಾರಿ ಬೇರೆ ಎಲೆಗಳ ಮೇಲೆ, ಬೇರೆ ಬ್ರಾಂಚಸ್ ಮೇಲೆ ಕೂತ್ಕೊಳ್ಳೋದ್ರಿಂದ ಬೇರೆ ಪ್ಲಾಂಟ್ಸ್ ಕೂಡ ಅದರ ಜೊತೆಗೆ ಹಾನಿಗೆ ಒಳಗಾಗುತ್ತೆ. ನೋಡಿ, ಈ ರೀತಿ ಎಲೆಗಳು ಹಳದಿ ಆಗ್ತಾ ಇದ್ದರೆ ಅವುಗಳನ್ನು ರಿಮೂವ್ ಮಾಡಿ ನೀವು ಪಾಟ್ನಲ್ಲಿ ಬೀಳದೆ ಅದನ್ನು ದೂರ ನೀವು ಎಸೆಯೋದು ಒಳ್ಳೆಯದು. ಮತ್ತೊಂದೇನು ಅಂತಂದರೆ, ನಿಮ್ಮ ಗಿಡದಲ್ಲಿ ಈ ರೀತಿ ಚಿಗುರು ಬರ್ತಾ ಇದ್ದರೆ, ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ದಿನಾಲೂ ಅಥವಾ ವಾರದಲ್ಲಿ ಎರಡು ಮೂರು ಸರ್ತಿ ನಿಮಗೆ Neem oil spray ಮಾಡೋಕ್ಕಾಗ್ತಿಲ್ಲ, ಯಾವುದೇ ರೀತಿ ಹೋಮ್ಮೇಡ್ ಫರ್ಟಿಲೈಸರ್ ಅಥವಾ ಪೆಸ್ಟಿಸೈಡ್ ನಿಮಗೆ ರೆಡಿ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತಂದರೆ ಡೈಲಿ ಬೇಸಿಸ್ನಲ್ಲಿ ನೀವು ಜಸ್ಟ್ ನೀರನ್ನು ನೀವು ಸ್ಪ್ರೇ ಮಾಡ್ತಾ ಹೋಗಬೇಕು. ಕೇವಲ ಮೇಲ್ಭಾಗದಲ್ಲಿ ಅಲ್ಲ, ಎಲೆಗಳ ಕೆಳಗಡೆ ಕೂಡ ನೀವು ಮೇಲಿನ ಮೇಲೆ ಚೆಕ್ ಮಾಡ್ತಾ ಇರಬೇಕು. ಯಾಕಂತಂದರೆ ಯಾವುದೇ ಒಂದು ರೋಗ ಆಗಿರ್ಬೋದು, ಅದು ಎಲೆಗಳ ಮೇಲೆ ಕೂತ್ಕೊಳ್ಳಲ್ಲ, ಅದರ ಹಿಂಬದಿಯಲ್ಲಿ ಏನಾದರೂ ನರ್ವ್ಸ್ ಇರತ್ತಲ್ಲ, ಅಂದರೆ ನರಗಳ ರೀತಿ ಏನು ಗೆರೆಗಳಿರುತ್ತಲ್ಲ ಅಥವಾ ಅದರ ಸಣ್ಣ ಎಳೆಗಳಿರುತ್ತಲ್ಲ, ಅದರ ಒಳಗಡೆ ಹೋಗಿ ಇವು ಹೆಚ್ಚಿನ ಪ್ರಮಾಣದಲ್ಲಿ ಕೂತ್ಕೊಳ್ಳುತ್ತೆ. ಹಾಗಾಗಿ ನಾವು ಎಲೆಗಳ ಹಿಂಬದಿಯಲ್ಲಿ ತುಂಬ ಚೆನ್ನಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಪ್ಲೇನ್ ವಾಟರ್ನಿಂದ ಕೂಡ ನೀವು ಸ್ಪ್ರೇ ಮಾಡಿದ್ರೂ ಇದನ್ನು ತುಂಬ ಹಂತದವರೆಗೆ ಇದನ್ನು ತಡೆಗಟ್ಬೋದು. ಆದರೆ ಜ ಸಾಧ್ಯವಾದಷ್ಟು ನೀಮ್ ಆಯಿಲ್ ಆಗಿರ್ಬೋದು ಅಥವಾ ಫಂಗಿಸೈಡ್ ಆಗಿರ್ಬೋದು ನೀವು ಸ್ಪ್ರೇ ಮಾಡೋದು ಸಾಧ್ಯವಾದಷ್ಟನ್ನು ರೂಢಿ ಮಾಡ್ಕೊಳ್ಳಿ. ಯಾಕಂತಂದರೆ ಗಿಡಗಳಿಗೆ ಒಂದು ಸರ್ತಿ ಇದು ಹೆಚ್ಚಿನ ಪ್ರಮಾಣದಲ್ಲಿ ಅಂಟ್ಕೊಳ್ತು ಅಂತಂದರೆ ನೀವು ಗಿಡಗಳನ್ನು ಕಳೆದುಕೊಳ್ಬೇಕಾಗುತ್ತೆ. ನಿಮಗೆ ಯಾವುದೇ ರೀತಿ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಗ್ರೋ ಆಗದೆ ಮುಂಬರುವ ದಿನಗಳಲ್ಲಿ ಆ ಗಿಡ ಸಂಪೂರ್ಣವಾಗಿ ಸಾಯುವಂಥ ಪರಿಸ್ಥಿತಿಗೆ ಬಂದು ನಿಂತ್ಕೊಳ್ಳುತ್ತೆ. ಸೊ ಹಾಗಾಗಿ ನೀವೇನು ಮಾಡ್ತಾ ಇರಬೇಕು, ಗಿಡಗಳಲ್ಲಿ ಮೇಲಿಂದ ಮೇಲೆ ಚೆಕ್ ಮಾಡ್ತಾ ಇರಬೇಕು. ಸೂಕ್ಷ್ಮವಾಗಿ ಗಿಡಗಳನ್ನು ಚೆಕ್ ಮಾಡಿದಾಗ ನಮಗೆ ಅದರಲ್ಲಿ ಏನು ಯಾವ ರೀತಿ ಪ್ರಾಬ್ಲಮ್ ಇದೆ, ಅದರಲ್ಲಿ ಏನು ತೊಂದರೆ ಆಗ್ತಾ ಇದೆ, ಯಾವ ರೀತಿ ಕೀಟಗಳು ಅದರಲ್ಲಿ ಬಂದು ಕುಳಿತುಕೊಳ್ತಾ ಇದೆ ಅನ್ನೋದನ್ನು ಕೂಡ ನಾವು ಚೆಕ್ ಮಾಡ್ತಾ ಇರಬೇಕು. ನೋಡಿ, ನನ್ನ ಗಿಡದಲ್ಲಿ ಆ ಒಂದು ಗಿಡ ಬಿಟ್ಟು ಬೇರೆ ಯಾವ ಗಿಡದಲ್ಲೂ ಈ ರೀತಿ leaf curl ಪ್ರಾಬ್ಲಮ್ ಇಲ್ಲ. ಯಾಕಂತಂದರೆ ನಾನು ಮೊದಲೇ ಹೇಳ್ದಾಗೆ ವಾರದಲ್ಲಿ ಎರಡು ಮೂರು ಬಾರಿ pesticide, fungicide, neem oil, Dettol ಈ ರೀತಿ ಸ್ಪ್ರೇ ಮಾಡ್ತಾನೆ ಇರ್ತೀನಿ. ಅದಾಗಲಿಲ್ಲ ಅಂತಂದರೂ ಕೂಡ ಪ್ಲೇನ್ ವಾಟರ್ನಿಂದ ಚೆನ್ನಾಗಿ ಎಲೆಗಳನ್ನು ತೊಳಿತಾನೆ ಇರ್ತೀನಿ. ನೋಡಿ, ಈ ಗಿಡದಲ್ಲೂ ಕೂಡ ಈ ರೀತಿ ಬ್ಲ್ಯಾಕ್ ಸ್ಪಾಟ್ಸ್ ಕಾಣ್ತಾ ಇರ್ಬೋದು. ಇದು ಕೂಡ leaf curl ಆಗೋದಕ್ಕೆ ಒಂದು ಕಾರಣನೇ ಅಂತ ಹೇಳ್ಬೋದು. ನೋಡಿ, ಈ ರೀತಿ ನಿಮಗೆ ಒಂದು ರೀ ಒಂದು ರೀತಿ ಏನಾದರೂ ಡೌಟ್ ಬಂತು, ನನ್ನ ಗಿಡದಲ್ಲಿ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ತಕ್ಷಣ ನೀವು ಗಿಡದ ಎಲೆಗಳನ್ನು ಟರ್ನ್ ಮಾಡಿ ನೋಡೋದು ಒಳ್ಳೆಯದು. ನಾನು ಹೇಳೋ ಹಾಗೆ ಯಾವುದೇ ಸ್ಪ್ರೇ ಆಗಿರ್ಬೋದು, ನೀವು ಡೈರೆಕ್ಟಾಗಿ ಹೂಗಳ ಮೇಲೆ ಮಾಡಬೇಡಿ. ಹೂಗಳು ಸಂಪೂರ್ಣವಾಗಿ ಅರಳಿತ್ತು, ನೈಂಟಿ ಪರ್ಸೆಂಟ್ ಅಳಿ ಅರಳಿ ಅರಳಿದೆ ಅಂತಂದರೆ ಆ ಹೂಗಳ ಮೇಲೆ ನೀವು ಸ್ಪ್ರೇ ಮಾಡಬೇಡಿ. ಮೊಗ್ಗುಗಳಿದ್ದರೆ ನೀವು ಸ್ಪ್ರೇ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಆದರೆ ಹೂಗಳು ಅರಳ್ತಾ ಇದ್ದರೆ ಅದನ್ನು ನೀವು ಸ್ಪ್ರೇ ಮಾಡಬೇಡಿ. ನೋಡಿ, ನೀವು Neem oil spray ಮಾಡಿ ಅಥವಾ ಹೋಮ್ಮೇಡ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿ ನಿಮಗೆ ಅದರಿಂದ ನಿವಾರಣೆ ಆಗಿಲ್ಲ ಅಂತಂದರೆ ನೀವು ಈ ರೀತಿ ಕೆಮಿಕಲ್ ಬೇಸ್ imidacloprid ಅಂತ ಸಿಗುತ್ತೆ, ಇದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದು ನೀಮ್ ಆಯಿಲ್. ಇದನ್ನಂತೂ ಇದಂತೂ ನಿಮಗೆ ಕಾಮನ್ ಆಗಿ ಗೊತ್ತೇ ಇದೆ. ಇದನ್ನು ಸಾಧ್ಯವಾದಷ್ಟು ಯೂಸ್ ಮಾಡೋದು ಒಳ್ಳೆಯದು. ಆಗಲ್ಲ, ಇದು ತುಂಬ ಜಾಸ್ತಿ ಆಗಿದೆ ಅಂತಂದರೆ ನೀವು imidacloprid ತೊಗೊಂಡು ಒಂದು ಲೀಟರ್ ನೀರಲ್ಲಿ ಐದರಿಂದ ಆರು ಹನಿ ಮಾತ್ರ ಯೂಸ್ ಮಾಡಿ. ಯಾಕಂತಂದರೆ ಇದು ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಇದು ಹೆಚ್ಚಿಗೆ ಗಿಡದ ಮೇಲೆ ಬಿದ್ದರೆ ಗಿಡ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಗಿಡಕ್ಕೆ ತುಂಬ ಹಾನಿಯಾಗುತ್ತೆ. ಸೊ ದಯವಿಟ್ಟು ನಾಲ್ಕರಿಂದ ಐದು ಡ್ರಾಪ್ಸ್ ಮಾತ್ರ ಒಂದು ಲೀಟರ್ ನೀರಲ್ಲಿ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ. ಮತ್ತೊಂದೇನು ಅಂತಂದರೆ ಇದನ್ನು ಸಾಯಂಕಾಲದ ಟೈಮ್ನಲ್ಲಿ ಮಾತ್ರ ಸ್ಪ್ರೇ ಮಾಡೋದು ಒಳ್ಳೆಯದು, ಅಥವಾ ಮಾರ್ನಿಂಗ್ ಸೂರ್ಯ ಬಿಸಿಲು ಹೆಚ್ಚಿಗೆ ಆಗೋಕ್ಕಿಂತ ಮುಂಚೆನೇ ನೀವು ಸ್ಪ್ರೇ ಮಾಡೋದು ಒಳ್ಳೆಯದು. ನೋಡಿ, ಈ ರೀತಿ ನೀವು ಸ್ಪ್ರೇ ಮಾಡ್ತಾ ಹೋಗೋದ್ರಿಂದ ಗಿಡಗಳಲ್ಲಿ ಸಾಧ್ಯವಾದಷ್ಟು ಈ ಪ್ರಾಬ್ಲಮನ್ನು ನೀವು ತಡೆಗಟ್ಟಬಹುದು. ಹಾಗೂ ಈ ಈ ರೀತಿ ನೀವು ಸ್ಪ್ರೇ ಮಾಡಿ ಆದ ನಂತರ ಹೆಚ್ಚಿನ ಪ್ರಮಾಣದಲ್ಲಿ ಈ ರೀತಿ ಲೀಫ್ ಕರ್ಲ್ಸ್ ನಿಮ್ಮಲ್ಲಿ ಆಗಿದ್ದರೆ ಗಿಡದಲ್ಲಿ ಆ ಎಲೆಗಳನ್ನು ರಿಮೂವ್ ಮಾಡಿ ನೀವು ಡಸ್ಟ್ಬಿನ್ಗೆ ಹಾಕೋದು ಒಳ್ಳೆಯದು. ಇನ್ನೊಂದು, ತುಂಬ ಜಾಸ್ತಿ ಆಗಿದ್ದರೆ ಎಲ್ಲಿ ನಿಮಗೆ ಹೆಲ್ದಿ ಪ್ಲಾ ಲೀವ್ಸ್ ಕಾಣುತ್ತಲ್ಲ, ಎಲೆಗಳು ಇದೆಯಲ್ಲ, ಅಲ್ಲಿವರೆಗೂ ಆ ಹೆಲ್ದಿ ಎಲೆಗಳ ಮೇಲಿನ ಭಾಗದಲ್ಲಿ ನೀವು ಸ್ವಲ್ಪ ಕಟ್ ಮಾಡಿ ಆ ಪಾರ್ಟನ್ನು ಎಸೆದು ಬಿಡ್ಬೋದು. ನನ್ನ ಗಿಡದಲ್ಲಿ ಜಾಸ್ತಿ ಈ ಪ್ರಾಬ್ಲಮ್ ಏನಿಲ್ಲ, ಹಾಗಾಗಿ ನಾನು ಕಟಿಂಗ್ ಮಾಡ್ತಾ ಇಲ್ಲ. ಇದನ್ನು ನಾನು ಈ ರೀತಿ ಸ್ಪ್ರೇ ಮಾಡಿನೇ ಇದನ್ನು ನಿವಾರಿಸ್ಕೊಳ್ತೀನಿ. ಈ ರೀತಿ ನೀವು ಬ್ಯಾಕ್ ಸೈಡೆಲ್ಲ ಸ್ಪ್ರೇ ಮಾಡಿ ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಎಲೆಗಳನ್ನು ರಿಮೂವ್ ಮಾಡಿ ಎಸೆಯೋದ್ರ ಜೊತೆಗೆ ತುಂಬ ಹೆಚ್ಚಿಗೆ ಪ್ರಮಾಣದಲ್ಲಿ ಈ ರೀತಿ ಕರ್ಲ್ಸ್ ಆಗ್ತಾ ಇದ್ದರೆ ಆ ಬ್ರಾಂಚಸನ್ನು ಎಲ್ಲಿವರೆಗೆ ನಿಮಗೆ ಅದು ಲೀಫ್ ಕರ್ಲ್ ಆಗಿದೆ ಅಂತ ಅನಿಸುತ್ತಲ್ಲ, ಅಲ್ಲಿಂದ ಸ್ವಲ್ಪ ಎರಡು ಎರಡರಿಂದ ಮೂರು ಎಲೆಗಳ ಮೂರು ಎಲೆಗಳ ಕೆಳಗಡೆ ನೀವು ಆ ಒಂದು ಪಾರ್ಟನ್ನು ಕಟ್ ಮಾಡಿ ಎಸೆಯೋದು ಒಳ್ಳೆಯದು. ಯಾಕಂತಂದರೆ ಆ ಒಂದು ರೋಗ ಬ್ರೇ ಬೇರೆ ಬ್ರಾಂಚಸ್ಗಳಿಗೆ, ಬೇರೆ ಗಿಡಗಳಿಗೆ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಈ ರೀತಿ ಎಲೆಗಳನ್ನು ರಿಮೂವ್ ಮಾಡಿ ಎಸೆಯೋದ್ರ ಜೊತೆಗೆ ಹೆಚ್ಚಿಗೆ ಇದ್ದರೆ ಆ ಬ್ರಾಂಚ್ ಕೂಡ ನೀವು ಸಾಧ್ಯವಾದಷ್ಟು ಎಲ್ಲಿವರೆಗೆ ಇದೆ ಅದನ್ನು ಕಟ್ ಮಾಡಿ ಎಸೆದ್ಬಿಡಿ. ಇನ್ನೊಂದು ಏನು ಅಂತಂದರೆ, ನೀವು ಈ ರೀತಿ ಸ್ಪ್ರೇ ಮಾಡಿದ ನಂತರ ಇವಾಗ ಇವತ್ತು ಈವ್ನಿಂಗ್ ನೀವು ಈ ಸ್ಪ್ರೇ ಮಾಡಿದ್ದೀರಾ, ಈ ಈ ಒಂದು ಕೆಮಿಕಲ್ ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಬೇವಿನ ಎಣ್ಣೆಯನ್ನು ನೀವು ಸ್ಪ್ರೇ ಮಾಡಿದರೆ ನೆಕ್ಸ್ಟ್ ಮಾರ್ನಿಂಗ್ ಏನು ಮಾಡಿ, ಪ್ಲೇನ್ ವಾಟರ್ನಿಂದ ಆ ಸಂಪೂರ್ಣ ಗಿಡವನ್ನು ತೊಳೆದು ತೆಗೀರಿ. ಯಾಕಂತಂದರೆ ಆ ಗಿಡಗಳಲ್ಲಿರುವಂಥ ಆ ಕೀಟಗಳೇನಿರುತ್ತಲ್ಲ, ಒಂದು ವೇಳೆ ಅದು ಸತ್ತು ಹೋಗಿದ್ದರೆ ಅವು ಪ್ಲೇನ್ ವಾಟರ್ನಿಂದ ರಿಮೂವ್ ಮಾಡಿದಾಗ ಅದು ಸಾಧ್ಯವಾದಷ್ಟು ಮಟ್ಟಿಗೆ ಡಿಸ್ಟ್ರಾಯ್ ಆಗುತ್ತೆ, ಅಂದರೆ ಆ ಗಿಡದಿಂದ ಹೋಗಿರುತ್ತೆ. ಒಂದು ವೇಳೆ ನೀವು ಪ್ಲೇನ್ ವಾಟರ್ನಿಂದ ಸ್ಪ್ರೇ ಮಾಡದೇ ಇದ್ದರೆ ಅದು ಅಲ್ಲೇ ಉಳ್ಕೊಂಡು ಉಳ್ಕೊಂಡ್ಬಿಟ್ಟು ಮತ್ತೆ ಯಾವುದೇ ರೀತಿ ಪ್ರಾಬ್ಲಮ್ ಉಂಟಾಗದೇ ಇರುತ್ತೆ, ನೀವು ಕಾಪಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಗುಲಾಬಿ ಗಿಡದಲ್ಲಿ ಬಂದಿರುವಂಥ leaf curl disease ಅಥವಾ ಲೀಫ್ ಮೋಲ್ಡ್ ಡಿಸೀಸನ್ನು ನಾವು ತಡೆಗಟ್ಟಬಹುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೇನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. Thanks for watching.